ಏಪ್ರಿಲ್ ಒಂದೇ ವರ್ಷದ ಏಪ್ರಿಲ್ ತಿಂಗಳು 9ನೇ ತಾರೀಕು ದಾನಿ ಏಪ್ರಿಲ್ 9 2025 ಬುಧವಾರ ಆ ದಿನಕ್ಕೂ ಶುರು ಮಾಡ್ತದೆ. ಬ್ರಹ್ಮಕಲಶದ ಕೆಲಸ ಪೂರ ನಡ್ತೊಂದು ಬರ್ಕೊಂಡು 18ನೇ ತಾರೀಕು ಮುಟ, ಏಪ್ರಿಲ್ 18ನೇ ತಾರೀಕು ಶುಕ್ರವಾರ ಈ ದಿನ ಮುಟ ನಮ್ಮ ಒಂಜಿ ಬ್ರಹ್ಮಕಲಶದ ವರ್ಮ ಕೃಷ್ಣಾಯ ವಾಸುದೇವಾಯ
ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಜಂಗನೇತ್ರಂ
ಕಪಿಲಾಂಶಕಾಢ್ಯಂ ವಿಷಾಯುಧಂ ಪ್ರಜ್ವಲಂ ಶವಾಹಂ ತಮನಾಗರಾಜಂ ಪ್ರಣತೋऽಸ್ಮಿ ನಿತ್ಯಂ.
ಸಪರಿವಾರ ಮಹಾವಿಷ್ಣವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆಚಾರ್ಯ ವರ್ಗ ಪಂಡ ತಂತ್ರಿದ ಅಂಚನೆ ಅರ್ಚಕ ವರ್ಗ ಪಂಡ ಪೂಜೆದಾಕನ ವರ್ಗ, ಅಂಚನೆ ಪರಿಚಾರಕ ಪಣ್ಣಗ ಮೂಳು ಪರಿಚಾರಕವಾದ ವರ್ಗ, ಅಂಚನೆ ಯಜಮಾನ ವರ್ಗ ಯಜಮಾನ ಸಂಬಂಧ ವರ್ಗದ, ಅಂಚನೆ ಸಮಿತಿದಾಗ, ಅಂಚನೆ ಊರು ಪರ ಊರುಗು ಸಂಬಂಧಪಟ್ಟಿನ ಚಿತ್ತಿನ ಮಾತು ಒಟ್ಟೆರ್ನ ಮುಕ್ಳು ಮಾತು ಸೇರ್ದು ದೇವರ ಪ್ರಾರ್ಥನೆ ಮಾಡ್ತದೆ. ವಿಶೇಷವಾದ ಇಂಚಿತ್ತಿನ ಮಾತ ಕೆಲಸ ಆನಾಗ ನಮ್ಮ ಕಾಗದ ಅವಳು ಪಂಪಿನಿ ಊರು ಪರ ಊರ ಹತ್ತು ಸಮಸ್ತ ಬಣ್ಣ ಮಾತೇರು ಸೇರ್ದು ನಮ್ಮ ತೀರ್ಮಾನ ಮಲ್ತದು ಇಂಚಿತ್ತಿನ ಒಂಜಿ ವಿಷಯ ಮಲ್ಪ ಇಂಚಿತ್ತಿನ ದೇವಸ್ಥಾನಡು ಇಂಚಿ ಕೆಲಸ ಆಪುಂಡು ಐಕ್ ತೀರ್ಮಾನ ಮಾತೇರು ಸೇರ್ದು ಗಿತೊಂಡು ಅಂಚಾದ್ ಮಾತೇರು ಸೇರ್ದು ನಮ್ಮ ಇತ್ತದು ಆ ದೇವರನ್ನ ಒಂಜಿ ಬ್ರಹ್ಮಕಲಶಾಭಿಷೇಕ ಮಲ್ಪುಡು ಐತ ಉದ್ದೇಶ ನಮ್ಮ ಇಂಥ ದಿನ ದಿನನಿಶ್ಚಯ ಮಲ್ಪುಡು ಪಂಡದು ಊರ್ದಾಕ್ಲೆ ಪೂರ ಸೇರ್ತಾ ಅದೇ ಬಣ್ಣಗ ಆ ಒಂಜಿ ಬ್ರಹ್ಮಕಲಶಾಭಿಷೇಕದ ಕೆಲಸ ಬಂಡಿನಂಚಿತ್ತಿನ ಎಂಚಿನ ಆಪುಂಡು ಅವು ಏತು ದಿನದ ಕೆಲಸ ಉಂಡು ಏಪ ಸುರು ಮಲ್ಪುವ ಒಂದೇನು ಏಪ ಅವಿನ ಕಡೆ ಮಲ್ಪುವ ಬಂಡಿನಂಚಿತ್ತಿನ ದೇವರಿಗೆ ಗೊತ್ತುಂಡು. ದೇವಣ್ಣಗ ಪ್ರತಿ ವರಿಯನವುಲ ಇತ್ತದು ನಿಶ್ಚಯ ಮಲ್ಪು ಆರೆ ನಮ್ಮ ಆ ಜೀರ್ಣೋದ್ಧಾರ ಮಲ್ಪರೆಗ್ ಜಪ್ಪುನಗನೆ ಆ ಪ್ರಶ್ನೆ ದೀದ್ ಪ್ರಾಯಶ್ಚಿತ್ತ ಮಾತ ಮಲ್ಪುನೆ ಐದು ಬೊಕ್ಕ ಆ ಸಂದರ್ಭ ದೇವರನ ಒಂಜಿ ಶಕ್ತಿ ಸಂಕೋಚನ ಮಲ್ಪುನಂಚಿತ್ತಿನ ಪೊರ್ತುಡು ನಮ್ಮ ಪ್ರಾರ್ಥನೆ ಮಲ್ತೊಂದಿತ್ತ ದೇವರನ ಬ್ರಹ್ಮಕಲಶಾಭಿಷೇಕನ ಆ ಒಂಜಿ 2025 2025 ಮಲ್ಪು ಅಂದ್ ಮಂಡಿನಂಚಿತ್ತಿನ ಒಂಜಿ ಅವು ನಮ್ಮ ಪಂಟಿನ ಇಂಚ ಬಣ್ಣಗ 25ನೇ ಇಸ್ವಿ ಜಾತ್ರೆ ದುಂಬು ಜಾತ್ರೆ ದುಂಬು ದೇವರನ ಬ್ರಹ್ಮಕಲಶಾಭಿಷೇಕ ಮಲ್ಪುವ. They ಪಣ್ಣಗ ಜಾತ್ರೆ ಕೂಡ ಉಂಟುಂಡು. ಅದಕ್ಕೋಸ್ಕರ ಜಾತ್ರೆ ಉಂತಂದಿಲ್ಲ, ಒಂಜಿ ಜಾತ್ರೆ ಉಂತುದುಂಡು ಕುಡೊಂಜಿ ಜಾತ್ರೆ ಉಂತಂದಿಲ್ಲಕ ಐಡ್ ದುಂಬು ದೇವರನ ಬ್ರಹ್ಮಕಲಶಾಭಿಷೇಕನ ಮಲ್ಪುವ ಅಂದ್ ಬಂಡದು ನಮ್ಮ ದೇವರ ಪಂಡಿತ ನಮ್ಮ ಅನಿವಾರ್ಯ ಕಾರಣಾರ್ಥಾರ ಆ ಒಂಜಿ ಜಾತ್ರೆನ ನಮ್ಮ ಇಂಥ ದಿನಟು ಸೀಮಿತವಾದ ಒಂಜೇ ದಿನಕ್ಕೂ ಜಾತ್ರೆ ಮಲ್ಪುನಂಚಿತ್ತಿನ ಸಂದರ್ಭ ಕುಡೋರ ಬರ್ತೇನೆ. ಪುನಃ ಆ ಒಂಜಿ ಜಾತ್ರೆ ನನೈತ ಬ್ರಹ್ಮಕಲಶಾಭಿಷೇಕನ ಮಲ್ತದೆ ಜಾತ್ರೆ ಮಲ್ಪುನ ಅಂದ್ ನಮ್ಮ ಪಂಡಿನ ಬಾತೆರ ಅವಿನ ನಮ್ಮ ದಾದನ ಒಂಚೂರು ವ್ಯತ್ಯಾಸ ಆತುಂಡು. ದೇವರ ತಪ್ಪು ನಟ್ಟೊಂದು ಐದು ಬೊಕ್ಕ ದಿನ ದೀವು ದೇಪಣ್ಣಗ ಆ ನಮ್ಮ ನಮ್ಮ ಏರಿಗೆ ಆವಡು ಒಂಜಿ ಪಾತೆರ ಕೊರಿಬೊಕ್ಕ ಅವು ದೇವರೇ ನಮ್ಮ ಕೈಟ್ ಮಲ್ಪ ಅವನು ಆಂಡಂದಾಂಡಲ ನಮ್ಮ ಐಕ್ ಪ್ರಯತ್ನ ದಾದನ ವ್ಯತ್ಯಾಸ ಅಂಡ ದಾದ ಗೊತ್ತುಜಿ. ಚೂರ್ ಚೂರ್ ಮಾತ ಆ ಸಮಸ್ಯೆಗಳು ಬತ್ತುಂಡು. ಐಡ್ದಾರ ನಮ್ಮ ಆ ಒಂಜಿ ಬ್ರಹ್ಮಕಲಶನ ದುಂಪಾಟಂಚಿತ್ತಿನ ಸಂದರ್ಭ ಇನಿಕ್ ಬತ್ತುಂಡು. ದೇವರ ಮಾತೆರೆಲ್ಲ ಸೇರಿದು ಪ್ರಾರ್ಥನೆ ಮಲ್ತೊಂಡು ಒಂಜಿ ಆ ನೆಕ್ ಸಂಬಂಧ ಪಡ್ಲಕ್ಕ ಅವು ಒರಿಯಡ್ದಂದತ್ತು ಊರುದ ಮಾತೇರು ಸೇರ್ದು ನಮ್ಮ ಒಂಜಿ ಕೆಲಸ ಶುರು ಮಲ್ಪುನಗನೆ ಮಾತೇರು ಸೇರ್ದು ಪ್ರಾರ್ಥನೆ ಮಲ್ತೊಂದಿನಿ. ಅಂಚಾದ್ ಮಾತೇರು ಸೇರ್ದು ದೇವರ ಪ್ರಾರ್ಥನೆ ಮಲ್ತೊಂಡು ಈ ಸರಿತ ಜಾತ್ರೆ ನಮ್ಮ ಆ ಒಂಜಿ ಈ ಜೀರ್ಣೋದ್ಧಾರ ಬ್ರಹ್ಮಕಲಶ ಆತುಜಿ ಅಂಚಾಯಿ ನಡೆದಾರ ದುಂಪಾಡೊಂದುಲ್ಲ. ದೇವರ ಐಕ್ ಪೂರ ಕ್ಷಮೆ ಕೊರುಡು. ಅಂಚ ಐತ ಉದ್ದೇಶಡು ನಮ್ಮ ಒಂಜಿ ದಿನ ಐನತ ದಿನೊಟು ದೇವರಿಗೆ ಆ ನವ ಕಲಶನ ಮಲ್ತದು ಪಂಚಭವ್ಯ ಪುಣ್ಯಾಹ ವಾಚನ, ಪಂಚಾಮೃತಾಭಿಷೇಕ, ಕಲಶಾದಿವಾಸ ಹೋಮ, ಕಲಶ ಪ್ರತಿಷ್ಠೆಯನ್ನು ಮಲ್ತದು, ಕಲಶಾಭಿಷೇಕನ ಮಲ್ತದು, ಪ್ರಸನ್ನ ಪೂಜೆ ಮಲ್ತದ. ಒಂದೆಟ್ಟೆ ನಮ್ಮ ಜಾತ್ರೆ ಪನ್ಪಿನಂಚಿತ್ತಿನ ಒಂಜಿ ಎಂಜಿನ ಒಂಜಿ ಉದ್ದೇಶ ಉಂಡವೇನು ಸ್ವೀಕಾರ ಮಲ್ತೋಡು. ಅಂಚನೆ ಆ ನಮ್ಮ ಬ್ರಹ್ಮಕಲಶಾಭಿಷೇಕದ ಉದ್ದೇಶಡು ನಮ್ಮ ಒಂಜಿ ದಿನ ನಿಶ್ಚಯನ ಮಲ್ತೊಂದ. ನಮ್ಮ ಇನಿ ಮುಟಲ ನಮ್ಮ ದೇವರನ್ನ ದುಡ್ಡು ಪ್ರಾರ್ಥನೆ ಮಲ್ತದಿಜಿ ಅಂಡ ಬ್ರಹ್ಮಕಲಶ ಮಲ್ಪುಗ ಪನ್ಪಿನಂಚಿತ್ತಿನ ತೀರ್ಮಾನನ ಸಮಿತಿ ದಾಖಲು ಸೇರ್ದು ಆ ಒಂಜಿ ಇಂಚಿ ದಿನ ಮಲ್ಪುಗ ಅಂದ್ ಬಂಡದು ಒಂಜಿ ಹೆಣ್ಣೊಂದಿತ್ತ ಅವು ದುಂಬುಂಬೆ ಪೋವೊಂದುಂಡು. ಒಂದಿನಿತ ದಿನಕ್ಕೂ ಎಂಚಿನ ಒಂಜಿ ನಮ್ಮ ದೇವರ ಪ್ರಾರ್ಥನೆ ಮಲ್ಪನ ಅವು ದುಂಪುವರೆ ಬಲ್ಲಿ ನನ್ನ ಮೆತ್ತಿಗೆ ಆ ಬ್ರಹ್ಮಕಲಶದ ಎಂಚಿನ ದಿನ ಅಂದ್ ದೀತ ಅವು ನಿಶ್ಚಯ ಅವು ದೇವರ ಐಕ ಅಸ್ತು ಒಂದು ಬನುಡು ಕೆಲಸ ಲಾಯ್ಕಡೆ ಐಕ ಪೂರ ಕೆಲಸ ಮಲ್ಪಾವು. ಐಕೋಸ್ಕರವಾದ ನಮ್ಮ ಒಂಜಿ ದಿನ ನಿಶ್ಚಯ ಮಲ್ತೊಂದ. ಆ ಏಪ್ರಿಲ್ ಒಂದೇ ವರ್ಷದ ಏಪ್ರಿಲ್ ತಿಂಗಳು 9ನೇ ತಾರೀಕು ದಾನಿ ಏಪ್ರಿಲ್ 9 2025 ಬುಧವಾರ ಆ ದಿನಕ್ಕೂ ಶುರು ಮಾಡ್ತದೆ. ಬ್ರಹ್ಮಕಲಶದ ಕೆಲಸ ಪೂರ ನಡ್ತೊಂದು ಬರ್ಕೊಂಡು 18ನೇ ತಾರೀಕು ಮುಟ ಏಪ್ರಿಲ್ 18ನೇ ತಾರೀಕು ಶುಕ್ರವಾರ ಈ ದಿನ ಮುಟ ನಮ್ಮ ಒಂಜಿ ಬ್ರಹ್ಮಕಲಶದ 9ನೇ ತಾರೀಕು ದಾನಿ ಶುರು ಮಾಡ್ತದೆ. 18ನೇ ತಾರೀಕು ಮುಟ ಒಂಜಿ 10 ದಿನತ ಬ್ರಹ್ಮಕಲಶ ಆಪುಂಡು. ಐತ ನಡುಟು ನಮ್ಮ ಉತ್ಸವನ್ಲ ಸೇರ್ದು ಮಲ್ಪುನು ಪನ್ಪಿನ ಚಿತ್ರ 9ನೇ ತಾರೀಕು ದಾನಿ ಶುರು ಮಲ್ತಿನಂದಾಂಡ 13ನೇ ತಾರೀಕು ಮಹಾವಿಷ್ಣು ದೇವರನ ಬ್ರಹ್ಮಕಲಶಾಭಿಷೇಕನ್ ಮಲ್ಪುನು. ಐಡ್ದು ಬೊಕ್ಕ ಆನಿಗೆ ಧ್ವಜಾರೋಹಣ ಮಲ್ತದು ಆ ಉತ್ಸವ ಮಲ್ತೊಂದು ಬರ್ತೀನಿ. ಈ ಉತ್ಸವದ ನಡುಟು ಪರಿವಾರ ಶಕ್ತಿ ಲಾಂಚಿತ್ತಿ ಗೋಪಾಲಕೃಷ್ಣ ದೇವೇರ್ನ, ನಾಗದೇವೇರ್ನ, ದೈವರ್ನ ಪೂರ ಆ ಒಂಜಿ ಪ್ರತಿಷ್ಠೆ ಮಲ್ತದು ಕಲಶಾಭಿಷೇಕನ್ ಮಲ್ಪುನ ಅಂಚಿತ್ತಿನ ಒಂಜಿ ಸಂಕಲ್ಪನ ನಮ್ಮ ಮಲ್ತೊಂದ ಒಂದು ದೇವರನ ಪ್ರೇರಣೆ ಅಂದ್ ಪನ್ಪಿನ ಅಂಚಿತ್ತಿನ ನಮ್ಮ ದಾರ ನಿಶ್ಚಯ ಮಲ್ತದು ಆ ಇನಿಮುಟ ಮಲ್ತಿನ ಅಂಚಿತ್ತಿನ ಕೆಲಸಲು ಎಂಚಿನ ಒಂಜಿ ಆ ಈ ಬ್ರಹ್ಮಕಲಶಾಭಿಷೇಕದ ಒಂಜಿ ಉದ್ದೇಶಡು ಆ ನಿಶ್ಚಯ ಮಲ್ತದಿನ ಎಂಚಿನ ಒಂಜಿ ಕೆಲಸಲು ಉಂಡ ಅವು ಪೂರ ದೇವರನ ಚಿತ್ತೋಗ್ ಬರು. ಐಟ್ ಒಂಚೂರು ಚೂರು ಮಾತ್ರ ಕೆಲವು ಒಂಚೂರು ಸಂಶಯలు ಬರ್ಕೊಂಡು ಪಂಡ ದೇವರನ ಬ್ರಹ್ಮಕಲಶ ಆಯಿ ಬೊಕ್ಕ ಎಂದು ಬ್ರಹ್ಮಕಲಶ ಆದ್ ಕೊಡಿಯೇರು ಕೊಡಿಯೇರಿ ಬೊಕ್ಕ ಊರುಡು ಮಾತ್ರ ಎಂಚಿನ ಕೆಲಸ ಆಪುಜಿ. ಊರುಡು ನಮ್ಮ ಕೊಡಿಯೇರಿ ಬೊಕ್ಕ ದೈವದ ಪ್ರತಿಷ್ಠೆ, ನಾಗ ಪ್ರತಿಷ್ಠೆ ಆವಡು ದೇವರನ ಕೆಲಸ ಬೇತೆ ಎಂಚಿನ ಆಪುಜಿ ದೇವರನ ದೇವಸ್ಥಾನಡು ಕೊಡಿಯೇರಿ ಬೊಕ್ಕ. ಅಂಡ್ ನಮಕ್ ಅನಿವಾರ್ಯ ಕಾರಣಡು ದೇವರನ ಕೊಡಿಯೇರಿ ಬೊಕ್ಕ ದೇವರನ ಪರಿವಾರ ಅಂದ ಸಂಕಲ್ಪಡು ನಮ್ಮ ಆ ಗೋಪಾಲಕೃಷ್ಣ ಪ್ರತಿಷ್ಠೆ ಬೊಕ್ಕ ನಾಗದೇವರನ ಪ್ರತಿಷ್ಠೆ, ಬ್ರಹ್ಮಕಲಶಾಭಿಷೇಕರು, ದೈವನ ಪ್ರತಿಷ್ಠೆ ಒಂದು ಪೂರ ಒಂದು ದೇವರನೇ ಪರಿವಾರ ಆಯ್ನ ಹಿಡ್ದಾರ ಅವೇನು ಮಲ್ತೊಂದು ಬರ್ಪ ಐಟ್ ದಲ ನಮಕ್ ಸಂಶಯ ಮಲ್ತೊಂಡ್ರಿಗಿಜ್ಜಿ ದೇವರನ್ನ ಕೊಡಿಯೇರಂಡು ಬೊಕ್ಕ ಎಂಚ ಮಲ್ತೇರಂದು ಏರ್ಲ ಕೇಂದ್ರಗಿಜ್ಜಿ ದೇವರನೇ ಪರಿವಾರ ಆಯ್ನ ಹಿಡ್ದಾರ ನನ್ನ ದೇವಸ್ಥಾನಡು ನಾಗನ ಪ್ರತಿಷ್ಠೆ ಒಂದುಂಡು ಎಂಕಲ್ಲ ಊರು ಪ್ರತಿಷ್ಠೆ ಮಲ್ಪ ಒಂದು ಬಂಡ್ರಿಗಿಜ್ಜಿ ಏರ್ಲ ಅವು ಏರ್ಲ ಪಂಡ್ರಿಗಿಜ್ಜಿ ನಮ್ಮ ದೇವರನ ಪರಿವಾರ ಆಯ್ನ ಹಿಡ್ದಾರ ದೇವರನ ಒಂಜಿ ಆ ಧ್ವಜಾರೋಹಣ ಮಲ್ತದು ಐದು ಬೊಕ್ಕ ದೇವಣ್ಣಗ ಆ ಪೂರ ಪ್ರತಿಷ್ಠೆ ಆಯ್ ಬೊಕ್ಕ ಕೊಡಿಯೇರ್ದು ಬ್ರಹ್ಮಕಲ ಕೂಡ ಉತ್ಸವ ಮಲ್ಪುನ ಬಣ್ಣದಂಡ ಕೂಡ ಒಂಜಿ ವಾರ ದುಂಪೋಪು ಪುನಃ ಎಡಮನೆ ಲೆಕ್ಕ ಮಾಡ್ತೀನಿ ಒರ್ಮನೆ ತಾರೀಕು ಹಿಡ್ದು 18 ತಾರೀಕು ಮುಟ ಅಂದು 18 ತಾರೀಕು ಮುಟಲ ನಮಕ್ ಈ ಪರಿವಾರ ಜೈವಲ್ನ ಪೂರ ಪ್ರತಿಷ್ಠೆ ಕೆಲಸ ಪೂರ ಉಂಡು. ಆ ಬ್ರಹ್ಮಕಲಶ ಒಂದು ಪೂರ ಬೇತ ಪರಿವಾರ ಶಕ್ತಿಯನ್ನು ಪೂರ ಕೆಲಸ ಅವರೇ ಉಂಟು. ಈ ಗೋಪಾಲಕೃಷ್ಣ ದೇವರನ್ನ ಪ್ರತ್ಯೇಕವಾದ ದೇವಸ್ಥಾನನೇ ಎತ್ತಿ ನೀಡಿದಾರ. ಐಕೆಲ ಸುರುಡ್ದು ಪೂರ ಆಪಿನಂಚಿತಿನ ಸಪ್ತಶುದ್ಧಿ ಪ್ರಾಸಾದ ಶುದ್ಧಿ ಇದ್ದು ಪತಿನ ಪ್ರತಿ ಬ್ರಹ್ಮಕಲಶ ಮಠದ ಪ್ರತಿಯೊಂಜಿ ಕೆಲಸ ಎಲ್ಲ ಮೂಲ ಆಯಿನ ಅತ್ತ ಒಂದೇ ಅವಳು ಬೇತೇನೆ ಅವಳು ಆಪುಂಡು. ಅಂಚಾಯ ನೀಡಿದಾರ ಅವೇನು ಪೂರ ನಮ ಬೇತೆ ಬೇತೆ ಮಲ್ತದ ಐದು ಬೊಕ್ಕ ಕೊಡಿಯರ್ದು ಉತ್ಸವ ಬಣ್ಣದ ಕೂಡ ಒಂಜಿ ವಾರ ದುಂಪೋಪುಂಡು. ಐಕೋಸ್ಕರ ಐಕ್ ವ್ಯವಸ್ಥೆಗೆ ಪೂರೆಕ್ಲ ಸಮಸ್ಯೆ ಆಪುಂಡು ಪಂಪಿನಂಚಿತಿನ ಉದ್ದೇಶಗಳು ನಮ್ಮ ಈ ಮಧ್ಯೊಡೆ ಒಂಜಿ ಕೊಡಿಯೇರ್ದು ಉತ್ಸವ ಒಂದಿಪ್ಪುಂಡು ಐತ ನಡುಟು ಪರಿವಾರ ಶಕ್ತಿನ ಪೂರ ಪ್ರತಿಷ್ಠಾಪನೆ ಪೂರ ಮಲ್ತದೆ. ಕಡೆಗೆ ಮಂತ್ರಾಕ್ಷದ ಪೂರ ಒಟ್ಟಿಗೆ ಒಂಜಿ ಅವೇನು ಆ 18 ತಾರೀಕು ದಾನಿ ಸಂಪ್ರೋಕ್ಷಣೆ ಮಲ್ತದೆ. ಅಂಚನೆ ಈ ಪರಿವಾರ ಶಕ್ತಿನ ಒಂಜಿ ಎಂಚಿನ ಬ್ರಹ್ಮಕಲಶನ ಎತ್ತ ನಡುಟ ಆಯ್ನ ದಾದಾಂಡಲ ದೇವರ್ನ ಒಂಜಿ ಅಸಮಾಧಾನ ಉಂಡು ಐಕ್ ಕಡೆಯತ ದಿನ ತಾನಿ ಸಂಪ್ರೋಕ್ಷಣೆ ದಾನಿ ಆ ಒಂಜಿ ಆಯ್ತು ದುಮ್ನಾನಿ ಲಕ್ಷಾರ್ಚನೆ ಪೂರ ಮಲ್ತದೆ. ಬೊಕ್ಕ ಆ ವಿಷ್ಣು ದೇವರನೇ ಸಂಬಂಧ ಪಡ್ತೀನಿ ಅಂಚಿನ ವಿಷ್ಣು ಯಾಗ ಸಹಸ್ರನೇ ನಾಮ ಯಾಗನ ಪೂರ ಮಲ್ತದೆ. ಐತ ಒಂಜಿ ಆ ಉದ್ದೇಶಗಳು ಒಂಜಿ ಆ ದೇವರೇ ಕಲಶಾಭಿಷೇಕನ ಮಲ್ತದೆ. ಬೊಕ್ಕ 49 ಕಲಶ ಇಂಚ ಮಾತ ಪೂರ ನಮ್ಮ ನಿಶ್ಚಯ ಮಲ್ಪರೆಗುಂಡು ಆ ಕಲಶಾಭಿಷೇಕನ ಮಲ್ತದೆ. ಐದು ಬೊಕ್ಕ ಮಂತ್ರಾಕ್ಷತೆ ಮಹಾಮಂತ್ರಾಕ್ಷತೆ ಬ್ರಹ್ಮಕಲಶದ ಸುರುಡು ಬತ್ತಿನ ಕಡೆ ಮಠದ ಕೆಲಸಕ್ಕೂ ಅಂಚಿನ ಉತ್ಸವದ ಲೆಕ್ಕ ಪೂರ ಮಹಾಮಂತ್ರಾಕ್ಷತೆ ಮಲ್ಪುನ ಅಂಚಿತ್ತಿನ ಒಂಜಿ ಆ ಪ್ರಾರ್ಥನೆಯನ್ನು ನಮ್ಮ ದೇವರನ್ನ ಮಲ್ತೊಂದಿಲ್ಲ. ದೇವರು ಐಕ ಅಸ್ತೊಂದು ಬನುಡು ದೇವರನ್ನ ಸಂಕಲ್ಪ ದಾರ ಆ ಒಂಜಿ ನಮ್ಮ ಸುರು ಮಲ್ತದಿನಿ ಒಂದು ಆ ಪರಿಪೂರ್ಣವಾದ ದೇವರನ್ನ ಚಿತ್ತೋಗು ಬರಡು. ಆ ಮೂಲಕ ನಮ್ಮ ದಿನದೀತಿನ ಒಂಜಿ ಇಂಚಿನ ದಿನ ಉಂಡು ಐದು ತುಂಬ ಕೆಲಸలు ಕೆಲವು ಅವರಿಗುಂಡು. ದೇವಣ್ಣಗ ನನ್ನ ರಡ್ಡು ತಿಂಗಳು ಭಕ್ತಿಯಾದ ರಡ್ಡು ತಿಂಗಳು ಇಪ್ಪು ನಾತೆ ಈ ರಡ್ಡು ತಿಂಗಳು ನನ್ನ ಕೆಲಸలు ಮಸ್ತ್ ಅವರಿಗುಂಡು. ಅಂಚಾದೆ ನಮ್ಮ ಕೆಲಸ ಏತಿತ ಮಟ್ಟ ಆತಂಡ ಅದೇ ಕೆಲಸ ನನ್ನ ಬಾಕಿ ಉಂಡು ಮಸ್ತ್ ಅವರಿಗುಂಡು. ದೇವರನ್ನೇ ಪ್ರಾರ್ಥನೆ ಮಲ್ತೊಂಡು ಆರು ಮನಸ್ಸು ಮಲ್ತೇಡ ಒಂಜಿ ಇದಾಲ ಮಲ್ಲ ವಿಷಯ ಅತ್ತೆ. ದೇವರ ಪ್ರಾರ್ಥನೆ ಮಲ್ತೊಂಡು ಆ ನಮ್ಮ ಎಂಚಿನ ದಿನ ನಿಶ್ಚಯ ಮಲ್ತದನ ಆ ದಿನಕ್ಕೂ ಆ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸ ಎಂಚಿನುಂಡ ಐದು ದುಂಬು ಪರಿಪೂರ್ಣವಾದ ಕೆಲಸలు ಪೂರ ಮುಗಿದು ಅರ್ಧ ಆಂಡು ಬ್ರಹ್ಮಕಲಶ ಮಲ್ತಿರಿಂದ ಅವರೇ ಬನ್ನಿ ಪರಿಪೂರ್ಣವಾದ ಈತ ಕೆಲಸಲು ಪೂರ ಮುಗಿದು ಆ ದೇವರನ್ನ ವಿಜೃಂಭಣೆಡು ಬ್ರಹ್ಮಕಲಶ ಮಲ್ ಅಭಿಷೇಕನ ಮಲ್ಪುನಂಚಿತ್ತಿನ ಯೋಗನ ನಮಕ್ ಮಾತ ದೇವರ ಅನುಗ್ರಹ ಮಲ್ಪಡು. ಐಕ್ ಸಂಬಂಧ ಪಡ್ತಿನ ಏರ್ ಮಾತ ಉಲ್ಲೇರ ಆ ಕಲ್ನ ಮುಖಾಂತರವಾದ ಆ ಕಲ್ನೋಲೈ ಪ್ರತಿವರಿನ ಉಲಾಯಿಲ ಉಂತುದು ದೇವರೇ ಈ ಕೆಲಸನ ಎಡ್ಡ ರೀತಿ ಮಲ್ಪಾಮ ಮೂಲಕವಾದ ನಮ್ಮ ಎಂಚ ಒಂಜಿ ಆ ದೇವರ ಪ್ರಾರ್ಥನೆ ಮಲ್ತ ದಿನಕ್ಕೆ ಸುರು ಮಲ್ತನ ಐದು ಬೊಕ್ಕ ಕೆಲಸ ಯೌಲ ಉಂತಂದೆ ಎಡ್ಡ ರೀತಿಡು ವಿಜೃಂಭಣೆಡು ಕೆಲಸ ಎಲ್ಲ ಲಾಯ್ಕಡು ಆ ಒಂಜಿ ಆ ಹುಮ್ಮಸ್ಸು ದುಂಪೋಂಡು ಬ್ರಹ್ಮಕಲಶಲ ಪುರ ಆಂಡ್ ದೇವರನ ಪುನಃ ಪ್ರತಿಷ್ಠಾಪನೆ ಬ್ರಹ್ಮಕಲಶ ಆದಿಲ್ ಪುರ ಅದು ದೇವರನ ಅಷ್ಟಬಂಧ ಪ್ರತಿಷ್ಠಾ ಬ್ರಹ್ಮಕಲಶ ಆದಿಲ್ ಪೂರ ನಡತದು. ದೇವರು ಮೆರೆವಂದುಲ್ಲೇರು ಎಡ್ಡ ರೀತಿಯಲ್ಲಿ ಮಾಳದೇವರನ ಕೀರ್ತಿ ಆ ಪತ್ತೂರು ಬೆಳಗೊಂದುಂಡು. ಅರ್ನ ಅನುಗ್ರಹ ಪೂರ ಕೆಲಸ ಎಡ್ಡೆಡಾದ್ ಆ ಸಂಬಂಧ ಪಡ್ತಿನ ಮಾತೆರೆಗ್ಲ ಐತ ಫಲ ತಿಕ್ಕಂಡು ಪನ್ಪಿನಂಚಿತ್ತಿನ ಪಾತ್ರೆ ಬರ್ಪಿಲಕ ಈ ಪೂರ ಮಲ್ಪಾಲೆ ಬಂಡದು ಸಪರಿವಾರ ಮಹಾವಿಷ್ಣು ದೇವರನ ಸನ್ನಿಧಾನ ಮಾತ ಭಕ್ತರೆಲ್ಲ ಸೇರ್ದು ದೇವರ ಪ್ರಾರ್ಥನೆ ಮಲ್ತೊಂಡು ಅಂಚನೆ ಆ ಊರ್ದಾಕುಲು ಪೂರ ನನ್ನ ಮಿತ್ತು ಇನಿ ಮುಟ್ಟ ನಮೈತ ಆನಿ ಸಂಕೋಚ ಮಲ್ಪುನಗನೆ ಆ ಪಂಡಿತ ದೇವರನ ಆ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಒಂದುಂಡು ನನ್ನ ಮಿತ್ತು ಊರ್ದಾಕುಲು ಪೂರ ವ್ರತಾಚರಣೆ ಇಡಿಪುಡುಂಡು. ಅಂಡ ಇನಿಕ್ ಇತ ಐಟ್ ದಾದಾಂಡರ ವ್ಯತ್ಯಾಸ ಆದಿಪ್ಪರೆ ಅಂಡ ಇನಿಕ್ ಪನ್ಪಿನಿ ಇನಿಕ್ ನಮ್ಮ ದೇವರಿಗೆ ಆ ಬ್ರಹ್ಮಕಲಶಗೊಂದು ದಿನ ದೀದ ಆತಂಡು ಪ್ರಾರ್ಥನೆ ಮಲ್ತೊಂಡ ಅಂಡ್ ಅಂಚ ಅದು ಇನಿಡ್ದು ಬೊಕ್ಕ ಐತ ಕಟ್ಟುನಿಟ್ಟು ವ್ರತಾಚರಣೆ ಪ್ರತಿ ಒರಿಲ ಊರ್ದಾಕು ಪ್ರತಿ ಒರಿಲ ಐಕ್ ಭಕ್ತರಿಂದ ಏರುಳ್ಳಿ ದೇವೆರ್ನ ಆಕುಲು ಮಾತೆರ್ಲ ಸೇರ್ದು ವ್ರತಾಚರಣೆಯನ್ನು ಮಲ್ತೊಂದು ಐಟ್ ಮಾತ ಬೇತೆ ಬೇತೆ ನಮೂನಿದ ಆಚರಣೆಗಳು ಉಂಡು. ಅಂಚ ಒಂಜಿ ಆ ನಮ್ಮ ಒಂಜಿ ದೈಹಿಕವಾದಿತ್ತಿನ ಅಂಚಿತ್ತಿನ ಆ ಒಂಜಿ ಇಂಚಿನ ಒಂಜಿ ಆ ಉಂದುಂಡ ಆಹಾರದ ವ್ಯವಸ್ಥೆ ಡಾವಡು ಅತ್ತಂದಾಂಡ ಬೇತೆ ಬೇತೆ ನಮೂನಿದ ಆ ಕ್ಷೌರಾದಿ ವ್ಯವಸ್ಥೆ ಡಾವಡು ದೇಹ ಅಲಂಕಾರದ ವ್ಯವಸ್ಥೆ ಡಾವಡು ಇಂಚ ಮಾತ ಬೊಕ್ಕ ಅನ್ನದ ಒಂಜಿ ವ್ಯವಸ್ಥೆ ಡಾವಡು ಇಂಚ ಬೇತೆ ಬೇತೆ ನಮೂನಿದ ಇಂಚಿನ ಮಾತ ವ್ರತಾಚರಣೆ ಉಂಡ ಅವೇನು ಪೂರ ಕಟ್ಟುನಿಟ್ಟಾದ ವ್ರತಾಚರಣೆ ಮತ್ತೊಂದು ಪ್ರತಿನಿತ್ಯಲ ನಮ ಉಣ್ಣಗ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ ಆತಂಡು ದೇವಸ್ಥಾನದ ಬ್ರಹ್ಮಕಲಶ ಆತಜಿ ಅಂಚಾದ ಎಂಕುಲು ಆಹಾರಡು ಒಂಚೂರು ಆ ದೇವರಿಗೋಸ್ಕರವಾದ ಒಂಜಿ ಆ ಸಂಕೋಚನ ಮಲ್ತೊಂಡು ಆ ದೇವರಿಗೆ ಇಂಚ ದೇವಸ್ಥಾನದ ಸಂಕೋಚ ಉಂಟು ಅಂಚೆ ನಮಲ ಸಂಕೋಚನ ಮಲ್ತೊಂದು ಆ ಒಂಜಿ ದೇವರಿಗೋಸ್ಕರವಾದ ನಮ್ಮ ಜೀವನ ಮುಡುಪಾದೀಪ ಆ ಮೂಲಕವಾದ ನಮ್ಮ ಏತ್ ಐಕ್ ಕಟ್ಟುನಿಟ್ಟಾದಿಪ್ಪಣ ಐಕ್ ಸರಿಯಾದ ದೇವರನ್ನ ಪರಿಪೂರ್ಣ ಅನುಗ್ರಹ ತಿಕ್ಕೊಂಡು ಅಂಚೆನೆ ಆ ದೇವಸ್ಥಾನದ ಕೆಲಸ ಅನಗ ಪ್ರತಿನಿತ್ಯಲ ಜನಕುಲು ಬತ್ತದ ಮುಳು ಐನಾತ ಮಟ್ಟಿಗೆ ತನು ಮನ ಧನ ಸಹಾಯನ ಮಲ್ಪುನಂಚಿತ್ತಿನ ಐನಾತ ಐನಾತ ಕೆಲಸನ ಮಲ್ತೊಂದು ಬರ್ಪಿನ ಬೊಕ್ಕ ಭಜನೆ ದೇವರನ ನಾಮ ಸಂಕೀರ್ತನೆ ಮಲ್ಪುನಂಚಿತ್ತಿನ ಅಂಚೆನೆ ದೇವರಿಗೆ ಸಂಬಂಧ ಬರ್ತಿನ ಅಂಚಿತ್ತಿನ ಈ ಕೆಲಸಗಳು ಭಾಗವಹಿಸವನಂಚಿತ್ತಿನ ಒಂದಿನ ಮಾತ ಮಲ್ತದೆ ನಮಕ್ ಒಂದು ಮಾತ ಒಂಜಿ ಮಲ್ಲ ಅವಕಾಶ ಜೀರ್ಣೋದ್ಧಾರ ಬ್ರಹ್ಮಕಲಶ ಕೂಡ 14 ವರ್ಷ ಬುಡ್ದು ಕೂಡ ಆಪುಂಡು. ಅಂಡ ಜೀರ್ಣೋದ್ಧಾರ ಅದು ಬ್ರಹ್ಮಕಲಶ ಆಪಿನಂಚಿತ್ತಿನ ಮಾತೆರೆಗ್ಲ ಒಂದು ಒಂಜಿ ಸುವರ್ಣ ಅವಕಾಶ ಒಂದಿನ ಮಾತೆರ್ಲ ಉಪಯೋಗ ಮಲ್ತೊಂಕ ಆ ಮೂಲಕ ದೇವರನ ಪರಿಪೂರ್ಣ ಕೃಪಾ ಕಟಾಕ್ಷಗು ಮಾತೆರ್ಲ ಪಾತ್ರರಾದ ನಮಲ ಐಟ್ ಭಾಗವಹಿಸಾದ ನಮ್ಮ ನಿಷ್ಕಲ್ಮಶವಾದ ದೇವರನ್ನ ಸೇವೆ ಮಲ್ತದ ಐಡ್ದಾರೆ ಎಂಕ್ಲೆಗ್ ದೇವರನ ಅನುಗ್ರಹ ತಿಕ್ಕೊಂದುಂಡು ಪಂಪಿನಂಚಿತ್ತಿನ ಪಾತ್ರೆ ಬರ್ತಿಲಕ ನಮ್ಮ ಮೂಲಕ ಆ ದೇವರು ಆ ಮಲ್ಪಾದು ಕೊರಡು ಬ್ರಹ್ಮಕಲಶಾಭಿಷೇಕದ ಆ ಒಂಜಿ ಸುಸಂದರ್ಭ ಇನಿಡ್ದಿಂಚೆ ಸುರು ಮಲ್ತೊಂದು ದೇವರ ಐಕ ಪರಿಪೂರ್ಣ ಅನುಗ್ರಹ ಸಂಬಂಧ ಪಡ್ತಿನ ಆಕ್ಲೆಗ್ ಪೂರ ತಿಕ್ಕಡು ಆ ದೇವರನ ಬ್ರಹ್ಮಕಲಶ ಅದು ಆ ಕ್ಷೇತ್ರ ಬೆಳಗಾವೊಂದು ನಮ್ಮಲ್ಲ ಸಂಬಂಧ ಪಡ್ತಿನ ಆಕ್ಲೇನ ಪೂರ ಕಷ್ಟನ ಪೂರ ದೂರ ಮಕ್ಕಳು ಇಷ್ಟ ಸಮೃದ್ಧಿ ಮಲ್ಪ ಒಂದು ಈ ಕ್ಷೇತ್ರಡು ನನ್ನ ಮೆತ್ತಿಗೆ ಎಂಚಿನ ಒಂಜಿ ಆ ಜೀರ್ಣೋದ್ಧಾರ ಲಾವೊಂದುಂಡ ಐಕ್ ಪೂರ ಎಡ್ಡರೆ ಇದ್ದರೆ ಐಕ್ ಬೊಡಿತಿನಂಚಿತ್ತಿನ ಬೋಲೊಲ್ತು ಎಂಚೆಂಚ ಸಂಪತ್ತಿನ ಮಾದ ಒದಗಿ ಸಾವಡ ಕ್ರೋಢೀಕರಣ ಸಾವಡ ದೇವರೇ ಮಲ್ಪ ಒಂದು ನಮ್ಮ ಕೈಲಿ ಕೆಲಸ ಮಲ್ಪಾವಡ ಎಂದು ಬಂಡದು ದೇವರನ್ನ ಸನ್ನಿಧಾನಡು ಮಾತೆರ್ಲ ಒಂಜಾದ ಭಕ್ತವರ್ಗ ಒಂಜಾದ ಪ್ರಾರ್ಥನೆ ಮಲ್ಪ. ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪಂ ದೈತ್ಯಾಂತಂ ನಮಾಮಿ ಪುರುಷೋತ್ತಮಂ. ಮಹಾವಿಷ್ಣವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದ
ಗೋವಿಂದ ಗೋವಿಂದ.
ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕೀ ಮಂಗಲಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವರ ಪ್ರಾರ್ಥನೆ. ಈ ದಿನಂಟು ವಾರ್ಷಿಕ ಉತ್ಸವ ಅಂತ ದಿನ ಅಂತ ಆ ಒಂದು ವಾರ್ಷಿಕ ಉತ್ಸವದ ಲೆಕ್ಕೊಡ ಆಪಿನ ಕೆಲಸ ನಿಜವಾದಂಡ ಕೋಡೆ ದಿನ ಕೊಡಿ ಏರ್ದು ಜಾತ್ರೆ ಆವಡಿತ್ತಿನ ಒಂಜಿ ವಾರದ ಒಂಜಿ ಜಾತ್ರೆ ನಡಪೊಡಿತ್ತು. ನಮಕ್ ಈ ಕ್ಷೇತ್ರ ಜೀರ್ಣೋದ್ಧಾರ ಒಂದು ಪುಣ್ಯದಾರ ಅನಿವಾರ್ಯ ಕಾರಣದಾರ ನಮಕ್ ಈ ಜಾತ್ರೆ ಪೊಯ್ಸರಿಲ ಇಂಚನೆ ಒಂಜಿ ದಿನ ಕಲಶ ಮಂತ್ರ ಗೊತ್ತ ಅಂಚ ಈ ಸರಿತ ಒಂಜಿ ಜಾತ್ರೆಯಲ್ಲ ಒಂಜಿ ದಿನದ ಮಟ್ಟಿಗೆ ಸೀಮಿತ ಆದ ವಿಸ್ತಾರವಾದ ಚಿತ್ತಿನ ಜಾತ್ರೆನ ಆ ಒಂಜಿ ಆ ಅನುಸಂಧಾನ ಅನುಸ್ಮರಣೆ ಪಟ್ಟಿನ ಚಿತ್ತಿನ ಒಂಜಿ ಆ ಉದ್ದೇಶದಿಂದ ಒಂಜಿ ದಿನಕ್ಕೂ ಮಾತ್ರ ದೇವರ ಒಂಜಿ ಕಲಶಾಭಿಷೇಕ ಮಂತದ್ದು ಆ ಒಂಜಿ ಉದ್ದೇಶಗಳು ದೇವರ ಪ್ರಾರ್ಥನೆ ಮತ್ತೊಂದು ನನ್ನ ಮಿತ್ತಿಗೆ ಆ ಬ್ರಹ್ಮಕಲಶಪುರ ಬೊಕ್ಕ ವಿಜೃಂಭಣೆ ತುಂಬೆಂಚ ಮಲ್ತೊಂದು ಅಂಚನೆ ಮಲ್ತೊಂದು ಬರ್ಪ. ಈ ಸರಿತ ಜಾತ್ರೆದ ಒಂಜಿ ಉದ್ದೇಶ ಇನ್ನಿತ ಒಂಜಿ ದಿನೊಟ್ಟು ಪೂಜೆ ಮಲ್ಪ ದೇವರ ಕ್ಷಮೆ ಕೊರಡು. ಆ ಮೂಲಕವಾದ ಈ ಗ್ರಾಮಕ್ಕೂ ರಾಷ್ಟ್ರಕ್ಕೂ ಬರ್ಪಿನ ಚಿತ್ತಿನ ಒಂಜಿ ದುರಿತೊಲಿತ್ತಿರುನಾಡಲ ಅವು ಪೂರ ಪರಿಹಾರ ಆಗುತ್ತೆ. ಒಂಜಿ ಉತ್ಸವ ಉಂಟು ಇಡೀ ಗ್ರಾಮಕ್ಕೆ ಆಪತ್ತು ಅಂಚಿತ್ತಿನ ದಾದಾಂಡಲ ಆ ಒಂಜಿ ಬರ್ಪಿನಂಚಿತ್ತಿನ ದಾದ ತೊಂದರೆ ಇತ್ತಿನಾಡಲ ಅವೇನು ಪೂರ ದೇವರು ಪರಿಹಾರ ಉಂಟು. ಈ ಒಂಜಿ ದಿನದ ಉತ್ಸವನೇ ಒಂಜಿ ವಿಜೃಂಭಣೆ ಆದಿತ್ತಿನ ಒಂಜಿ ವಾರದ ಉತ್ಸವ ಬರ್ಪಿನಂಚಿತ್ತಿನ ಸಂಕಲ್ಪ ಸ್ವೀಕಾರ ಮಲ್ತೊಂದು ನಮಕ್ ಮಾತೆರೆಗ್ಲ ಎಡ್ಡೆ ಆಪಿಲಕ ಇನ್ನಿತ ದಿನೊಟ್ಟು ಮಲ್ಪುನಂಚಿತ್ತಿನ ಪೂಜೆ ಇದ್ದಾರ ಇಡೀ ಗ್ರಾಮಕ್ಕೂ ಯಜಮಾನ ವರ್ಗಕ್ಕೂ ಅಂಚನೆ ಸಂಬಂಧಪಟ್ಟಿನಂಚಿತ್ತಿನ ಪರಿಚಾರ ವರ್ಗಕ್ಕೂ ಅಂಚನೆ ಭಕ್ತ ವರ್ಗದಾಗಲೇ ಪೂರಣೆತ್ತ ಫಲ ದಿಕ್ಕುಲಕ ಈ ಪೂಜೆ ನಡಪಾದ ಅನುಗ್ರಹ ಮಲ್ತದೆ. ಈ ಕ್ಷೇತ್ರ ಆಯ್ನಾಥ್ ಬೇಗುಡು ಜೀರ್ಣೋದ್ಧಾರ ಪೂರ ನಡತದೆ. ನಮ್ಮ ಒಂದು ದಿನನಿಶ್ಚಯ ಮಾಡ್ಬಾರಿಲ್ಲ ಆ ದಿನೊಟ್ಟು ದಾರ ಒಂಜಿ ತೊಂದರೆ ವಿಜೃಂಭಣೆ ಬ್ರಹ್ಮಕಲಶ ಪುನಃ ಪ್ರತಿಷ್ಠಾಪನೆ ಬ್ರಹ್ಮಕಲಶ ಆದ ಪೂರ ಆಪಿಲಂಚ ಈ ಒಂದು ಪೂಜೆ ದಾರ ಅನುಗ್ರಹ ಮಲ್ತದೆ ಅನ್ನೋದು ದೇವರನ್ನ ಸನ್ನಿಧಾನ ಭಕ್ತಿಯಲ್ಲಿ ಮಾತ್ರ ಪ್ರಾರ್ಥನೆ ಮಾಡ್ತಾರೆ. ಲಕ್ಷ್ಮೀನಾರಾಯಣಾಭ್ಯಾಂ ಆವರಣೀ.
ನಾವೇನು ಎಲ್ಲ ಈ ಸೇರಿ ದಿನ ನಿಗದಿಯ ಬಗ್ಗೆ ನಾವು ಮಾನ್ಯ ತಂತ್ರಿಗಳವರ ಹತ್ರ ಪ್ರಸ್ತಾವ ಮಾಡಿದ್ವಿ. ಏನಂತ ಹೇಳಿದರೆ, ಮೇ ತಿಂಗಳಿರ್ಬೋದು, ಏಪ್ರಿಲ್ ಫಸ್ಟಿಗೆ ನಮಗೆ ಕೆಲವು ತೊಂದರೆಗಳಾಗ್ತವೆ. ಶಾಲಾ ಮಕ್ಕಳಿಗೆ ಎಲ್ಲ ಪರೀಕ್ಷೆ ಇರುವ ಕಾರಣದಿಂದ ನಾವು ಆ ದಿನವನ್ನು ಬೇರೆ ದಿವಸ ನಿಗದಿ ಮಾಡಬೇಕಂತೇಳಿ ಕೇಳಿಕೊಂಡಾಗ, ಅವರು ನಮಗೆ ಎಲ್ರಿಗೂ ಅನುಕೂಲವಾಗುವ ರೀತಿಯಲ್ಲಿ ಅವರಿಗೆ ಆ ದಿವಸ ಬೇರೆ ಕಾರ್ಯಕ್ರಮ ಇರುವುದನ್ನು.
ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಅರ್ಚಕರಾದಂಥ ಶ್ರೀಶ ಭಟ್ರವರು ಉಪಸ್ಥಿತರಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸೂರ್ಯನಾರಾಯಣ ಭಟ್ರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ದಿನೇಶ್ ಶೆಟ್ಟಿಯವರು ಉಪಸ್ಥಿತರಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿಗಳಿಗೂ ಎಲ್ರಿಗೂ ಇಲ್ಲಿ ಸೇರಿರುವಂಥ ಎಲ್ಲ ಭಗವದ್ಭಕ್ತರಿಗೆ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರುತ್ತಾ,
ಆಚಾರ್ಯ ಋತ್ವಿಕರಣ ಅರಣ್ಯಮತನ ಅಗ್ನಿಜನನ ಬಿಂಬಶುದ್ಧಿ ಮಾತು 10 ತಾರೀಕದ ಕಾಂಡೆ ಬೇಲಾಪುಂಡು. 10 ತಾರೀಕು ಬಯ್ಯಡು ದೇವರ ಅಷ್ಟಬಂಧ ಪಾಡು ನಂಚಿತ್ತನ ಬಯ್ಯಡು ಐಕ ಮುಹೂರ್ತ ಮಾತು ಉಂಡು. 6:35 ಲಗ್ನಕ್ಕೆ ದೇವರ ಅಷ್ಟಬಂಧ ಪ್ರತಿಷ್ಠೆ. ಆನಿ ಗೋಪಾಲಕೃಷ್ಣ ದೇವರಿಗೆ ಗರ್ಭಗುಡಿಟ ವಾಸ್ತು ಮಾತು ಆಪುಂಡು. ವಾಸ್ತು ಅಶೋಕನ ಅವು 10 ತಾರೀಕು ದಾನೆ ಬಯ್ಯಾಗ ಆಪುಂಡು. 11ನೇ ತಾರೀಕು ದಾನೆ ಕಾಂಡೆ ನವಗ್ರಹ ಹೋಮ, ದೇವರಿಗೆ ಶಾಂತಿ ಪ್ರಾಶಿತ್ತ, ಶ್ರೀಚಕ್ರ ಮಂಡಲ ರಚನೆ ಆನಿ ಕಾಂಡೆ ಆಪುಂಡು. ನನ್ನ 11ನೇ ತಾರೀಕು ದಾನೆ ಬಯ್ಯಡು ದೇವರನ್ನ ಬಲಿಕಲ್ಲಬೂರು ಪ್ರತಿಷ್ಠೆ ಆಪುಂಡು. ಮಹಾಬಲಿ ಪೀಠ ಪ್ರತಿಷ್ಠೆ. ಆನಿ ದೇವರನ್ನ ಧ್ವಜದ ಅಧಿವಾಸ ಆಪು. ಆನಿ 11 ತಾರೀಕು ಬಯ್ಯಡು ಧ್ವಜಾಧಿವಾಸ, ಧ್ವಜದಂಡಾಧಿವಾಸ, ಶ್ರೀಚಕ್ರ ಮಂಡಲ ಪೂಜೆ ಆಪುಂಡು. 16 ತಾರೀಕು ದಾನೆ ಕಾಂಡೆ ಒಂದು 6 ಗಂಟೆಗೆ ದೇವರನ್ನ ತತ್ವಹೋಮ ಆಪುಂಡು. ತತ್ವಹೋಮ ಶುರು ಆಪುಂಡು. ಬೊಕ ಚೋರ ಶಾಂತಿ, ದಗ್ಧ ಶಾಂತಿ, ಅದ್ಭುತ ಶಾಂತಿ ಆಪುಂಡು. ಆನಿ ಚಂಡಿಗಾ ಯಾಗ ಉಂಡು. ಕಾಂಡೆ 9:15 ಮುಹೂರ್ತಡು ಧ್ವಜ ಪ್ರತಿಷ್ಠೆ ಆಪುಂಡು. ಧ್ವಜಕ್ಕೆ ಕಲಶಾಭಿಷೇಕ ಮಾತ ಆವರೆಂಡು. ಮಧ್ಯಾಹ್ನದ ಮುಹೂರ್ತೋಡು ದೇವರ ತತ್ವ ಕಲಶಾಭಿಷೇಕ ಮಂತದ್ದು ನ್ಯಾಸ ಮಂತದ್ದು ಪ್ರಸನ್ನ ಪೂಜೆ ಆಪುಂಡು. 16ನೇ ತಾರೀಕು ದಾನಿ ಬಯ್ಯಡು ದೇವರಿಗೆ 25 ದ್ರವ್ಯ ಮೀಳಿತವಾಯಿನ 501 ಕಲಶ, 501 ಕಲಶ, 25 ದ್ರವ್ಯ ಮೀಳಿತವಾಯಿನ ಅಂಚಿತ್ತನ 500 ಕಲಶ ಸಹಿತ ಬ್ರಹ್ಮ ಕಲಶಾಧಿವಾಸ, 5 ಕುಂಡು ಅಧಿವಾಸ ಹೋಮ ಅಂಜಮಾತ ಅವಲ್ ಪ್ರಕ್ರಿಯೆ ವೈದಿಕ ಪ್ರಕ್ರಿಯೆ ನಡಪರೆಂಡು. 13ನೇ ತಾರೀಕು ದಾನಿ ಕಾಂಡೆ 6 ಗಂಟೆಗೆ ಉಲಾಯ್ಡ್ ಪಂಚಗವ್ಯ ಅಭಿಷೇಕ ಮಾತ ಆನಂದಾಂಡ 7 ಗಂಟೆಗೆ ದೇವರನ ಬ್ರಹ್ಮಕಲಶಾಭಿಷೇಕ ಶುರುವಾಪುಂಡು. 9:55 ಲಗ್ನಡು 9:55ರ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಶ್ರೀ ಮಹಾವಿಷ್ಣು ದೇವರಿಗೆ ಬ್ರಹ್ಮಕಲಶಾಭಿಷೇಕ 13ನೇ ತಾರೀಕು ದಾನೆ ಕಾಂಡೆ. ಅವಳು ನ್ಯಾಸ ಪೂಜೆ ಮಹಾಪೂಜೆ ಮಾತಾದು ಆಣೆ 11 ಗಂಟೆಗೆ ಬಲಿಬಿದಾರು ಡಾನಿ. 9:55ಕ್ಕೆ ಬ್ರಹ್ಮಕಲಶಾಭಿಷೇಕ ಅಂಡ ನ್ಯಾಸ ಪೂಜೆ ಆತು. 1 ಗಂಟೆ ತೊಲೆ ಮಹಾಪೂಜೆ ಅದು. 11 ಗಂಟೆಗೆ ಬಲಿಬಿದಾಂಡ ಅಂಡ 12 ಗಂಟೆಗೆ ಧ್ವಜಾರೋಹಣ, 12ವರೆಗೆ ಪಲ್ಲ ಪೂಜೆ ಮಲ್ಪೋಡು. 12:30ಕ್ಕೆ 1 ಗಂಟೆ ತೊಲೆ ವನಸು ಕರ್ಪಿನ ವ್ಯವಸ್ಥೆ ಮಲ್ಪೋಡು. 12:30ಕ್ಕೆ ಆನಂದ 12:30ಕ್ಕೆ ಕೊರಳಿ 12:30ಕ್ಕೆ ಪಲ್ಲ ಪೂಜೆ ಅಂತ ಬರೀತಾರೆ. ಪಲ್ಲ ಪೂಜೆ ಆಗಿ ಕೂಡಲೇ ಅವಳು ವ್ಯವಸ್ಥೆ ಮಂತದ್ದು ವನಸ್ತ ವ್ಯವಸ್ಥೆ ಕೊರಳಿ. ಹಾಂ, ಧ್ವಜಾರೋಹಣ 13 ತಾರೀಕು ದಾನೆ. ನನ್ನ 13 ತಾರೀಕು ದಾನೆ ಬಯ್ಯಡು ನಾಗವನುಂಟು ಸಪ್ತಶುದ್ಧಿ ಪ್ರಾಸಾದ ಶುದ್ಧಿ ರಾಕ್ಷೋಗ್ನೋಮ ವಾಸ್ತುಪೂಜೆ ಪ್ರಕ್ರಿಯೆಲು ನಾಗನ ಬಿಂಬಶುದ್ಧಿ ನಾಗಬಿಂಬಾದಿವಾಸ ಅಂಚ ಒಂದಿಪ್ಪುಂಡು. ನನ ಬಲಿ ನಮ್ಮ ಕೊಡಿಯೇರ್ನ ದಾರ ಮೂಲು 6 ಗಂಟೆಗೆ ಬಲಿ ಬಿದಾವಡು. ಪ್ರತಿದಿನಲ 6 ಗಂಟೆಗೆ ಬಲಿ ಬಿದಾಡ್ಜಿಂದಾಂಡ 10 ಗಂಟೆ 11 ಗಂಟೆ ಮಟ್ಟ ನಂಗೆ ಮೂಲು ಭೂತ ಬಲಿ ಆನಗ ಲೇಟ್ ಆಪಿನ ಹಿಡ್ದಾರ ಆನಾತ್ ಬೇಗೊಡು ಬಲಿ ಬಿದಾಡಿನ ವ್ಯವಸ್ಥೆ ಮಲ್ಪಡು. ಪ್ರತಿನಿತ್ಯ 6 ಗಂಟೆಗೆ ನಂಗೆ ಉತ್ಸವದ ಲೆಕ್ಕಡು ಬಲಿ ಬಿದಾಡಿನದಾದ 6 ಗಂಟೆ ಬಲಿ ಬಿದಾಡು. ಬಲಿ ಉತ್ಸವ, ಕೆರೆ ಉತ್ಸವ, ವಸಂತ ಪೂಜೆ, ಮಹಾರಂಗ ಪೂಜೆ. ಬ್ರಹ್ಮಕಲಶದ ಉದ್ದೇಶಡು ದೇವರಿಗೆ ಮಲ್ಲರಂಗ ಪೂಜೆ ಆವಡು. ಕೊಡೆಮರ ಮಟ್ಟ ಅಗೆಲ್ ಪಾಡು ನಂಚಿತನ ರಂಗಪೂಜೆ. 13 ತಾರೀಕು ದಾನೆ ಬಯ್ಯಡು ಮಲ್ಲರಂಗ ಪೂಜೆ ವರತ ಉತ್ಸವ ಆಪುಂಡು. ಅದೇ ಆನಿ ಕೆರೆ ಕೆರೆ ಉಂಡ, ಕೆರೆ ಉಂಡು. ಆನಿ ಅಶ್ವತ್ಥ ಕಟ್ಟೆ ಉಂಡ, ಅಶ್ವತ್ಥ ಕಟ್ಟೆ ಅವು ಮರುದಿವಸ ವಾಸ್ತು ಆಪನ ಒಂಜಿ ವೇಳೆ ಇತ್ತುಂಡಲ್ಲ ಮರುದಿವಸ ಮಲ್ಪನ ಅಂಚಿತನ ಕ್ರಮ ದಿನ ಎರಡನೇ ದಿನ ಅಂತಾನೆ. ಸರಿ, ಆ ಊರಾಯಣಂತಾನೆ ವಾಸ್ತು ಆಪನ ಅಡೆ ಅದು ಗೋಲ್ಡ್. ಸರಿ, 14 13 ತಾರೀಕು ಉತ್ಸವಕ್ಕೆ ವಸಂತ ಪೂಜೆ, ಮಹಾರಂಗ ಪೂಜೆ, ಭೂತಬಲಿ ಆಪುಂಡು. 14 ತಾರೀಕು ದಾನೆ ಕಾಂಡೆ ನಾಗದೇವನ ಪ್ರತಿಷ್ಠೆ ಆಪುಂಡು. ಅವಳು ತಿಲಕುಷ್ಮಾಂಡ ಪವಮಾನಾದಿ ಹೋಮಲು, ನಾಗದೇವರಿಗೆ 49 ಕಲಶ, ಅಧಿವಾಸ ಹೋಮ, ಕಲಶಾಭಿಷೇಕ, ನಾಗದೇವರನ ಪೂಜೆ ಮಾತಾಪುಂಡು. ಬೊಕ್ಕ ದೇವರಿಗೆ ವಿಶೇಷವಾದ ಉತ್ಸವದ ಆಪಿನಂಚಿತ್ತಿನ ನವಕ ಪ್ರಧಾನ ಕಲಶಾಭಿಷೇಕ, ಬಲಿ ಉತ್ಸವ ಆಪುಂಡಾನಿ. ಆನಿ ಮಧ್ಯಾಹ್ನ ಊರಾಯಣದ ಲೆಕ್ಕಡು ಪಲ್ಲ ಪೂಜೆ ಅವಡತೆ 14 ತಾರೀಕು ಎರಡನೇ ದಿನ ತಾನೆ ಅದ ಊರಾಯಣದ ಲೆಕ್ಕಡು ಒಂದು ಪಲ್ಲ ಪೂಜೆ ಇತ್ತಿನ ಸಂಪ್ರದಾಯ ಉಂಟು. ಅವೇನೇ ಯಥಾಶಕ್ತಿಯಾದ ಪಲ್ಲ.